ಕವನ ಕುಪ್ಪಸದ ಕಣ. ಸಾವಿರ ರಂಗಲಿ ಮೆರೆಯುವೆ ನಾನು, ಮಡಿಲಿಂದ ಮಡಿಲಿಗೆ ಹಾರುವೆ ನಾನು. ಸಾವಿರ ರಂಗಲಿ ಮೆರೆಯುವೆ ನಾನು, ಮಡಿಲಿಂದ ಮಡಿಲಿಗೆ ಹಾರುವೆ ನಾನು. ಮನೆಯಿಂದ ಮನೆಗೆ ಜಿಗಿಯುವೆ ನಾನು, ಹಾರುತ ಜಿಗಿಯುತ ನೀಡಿದ ಕೈಗೆ ಮರಳುವೆ ನಾನು. ಹಾರುತ ಜಿಗಿಯುತ ನೀಡಿದ ಕೈಗೆ ಮರಳುವೆ ನಾನು, ನನ್ನ ಸಮಾನರಾರಿಹರು. ತರುಣಿಯೋ ಮುದುಕಿಯೋ ದುಡ್ಡಿದ್ದವಳೋ ಬರಿಕೈಯವಳೋ, ತರುಣಿಯೋ ಮುದುಕಿಯೋ ದುಡ್ಡಿದ್ದವಳೋ ಬರಿಕೈಯವಳೋ, ಯಾರಿಗೆ ಸುಮ್ಮನೆ ಚೀಲಕ್ಕೆ ತುರುಕುವರೆಲ್ಲರು. ಯಾರಿಗೆ ಕೊಟ್ಟರೂ ಸುಮ್ಮನೆ ಚೀಲಕ್ಕೆ ತುರುಕುವರೆಲ್ಲರು. ನೀಡಿದ ಹೆಣ್ಣಿಗೆ ಸಂತಸ ಕೊಡುವೆನು, ಪಡೆದ ಹೆಣ್ಣಿಗೆ ಗೌರವ ತರುವೆನು. ನೀಡಿದ ಹೆಣ್ಣಿಗೆ ಸಂತಸ ಕೊಡುವೆನು, ಪಡೆದ ಹೆಣ್ಣಿಗೆ ಗೌರವ ತರುವೆನು. ನನ್ನ ಸಮಾನರಾರಿಹರು, ನನ್ನ ಸಮಾನರಾರಿಹರು. ಹಬ್ಬಕ್ಕೂ ಬೇಕು ಪೂಜೆಗೂ ಬೇಕು, ಗೌರಿ ಹಬ್ಬಕ್ಕೆ ನಾನಿರಲೇಬೇಕು. ಹಬ್ಬಕ್ಕೂ ಬೇಕು ಪೂಜೆಗೂ ಬೇಕು, ಗೌರಿ ಹಬ್ಬಕ್ಕೆ ನಾನಿರಲೇಬೇಕು. ಜನನವೋ ಮದುವೆಯೋ ಮುಂಜಿಯೋ ಶಾಂತಿಯೋ, ಮಂಗಳ ಕಾರ್ಯಗಳೇನೇ ಇರಲಿ. ಜನನವೋ ಮದುವೆಯೋ ಮುಂಜಿಯೋ ಶಾಂತಿಯೋ, ಮಂಗಳ ಕಾರ್ಯಗಳೇನೇ ಇರಲಿ, ಮುಗಿಯುವ ಮುನ್ನ ನಾನಿರಲೇಬೇಕು, ಮುಗಿಯುವ ಮುನ್ನ ನಾನಿರಲೇಬೇಕು, ನನ್ನ ಸಮಾನರಾರಿಹರು. ಕತ್ತರಿ ತೂರಿಸಿ ಹಾಕಲು ಹೊಲಿಗೆ, ರಂಗನು ತುಂಬುವೆ ಅಂಗನೆ ಚೆಲುವಿಗೆ. ಕತ್ತರಿ ತೂರಿಸಿ ಹಾಕಲು ಹೊಲಿಗೆ, ರಂಗನು ತುಂಬುವೆ ಅಂಗನೆ ಚೆಲುವಿಗೆ. ನಾರೀ ಹೃದಯಕ್ಕೆ ಹತ್ತಿರವಿರುವೆ, ನೋಡುವ ಕಣ್ಗಳ ಸೆಳೆಯುತ್ತಲಿರುವೆ. ನಾರೀ ಹೃದಯಕ್ಕೆ ಹತ್ತಿರವಿರುವೆ, ನೋಡುವ ಕಣ್ಗಳ ಸೆಳೆಯುತ್ತಲಿರುವೆ. ರಂಗಲಿ ಮನಗಳ ಬೆಸೆಯುತ್ತಲಿರುವೆ, ಮಾನಿನಿಯರ ಮನ ನಲಿಸುತ್ತಲಿರುವೆ. ರಂಗಲಿ ಮನಗಳ ಬೆಸೆಯುತ್ತಲಿರುವೆ, ಮಾನಿನಿಯರ ಮನ ನಲಿಸುತ್ತಲಿರುವೆ, ನನ್ನ ಸಮಾನರಾರಿಹರು. ಚೂಡೀದಾರ ಪ್ಯಾಂಟನು ಮೆಚ್ಚುವ ಲಲನೆಯರೆಲ್ಲರು, ಚೂಡೀದಾರ ಪ್ಯಾಂಟನು ಮೆಚ್ಚುವ ಲಲನೆಯರೆಲ್ಲರೂ, ನನ್ನನ್ನು ಗೇಲಿ ಮಾಡಿದರೇನು ಕಿಂಚಿತ್ ಗೌರವ ಕೊಡದಿರಲೇನು. ನನ್ನನ್ನು ಗೇಲಿ ಮಾಡಿದರೇನು ಕಿಂಚಿತ್ ಗೌರವ ಕೊಡದಿರಲೇನು. ನೋವನ್ನು ನುಂಗುತ ಹಿಗ್ಗನು ಹಂಚುವೆ, ಮಾನಿನಿಯರ ಮನ ತಣಿಸುತ ಚಲಿಸುವೆ. ನೋವನ್ನು ನುಗ್ಗುತ ಹಿಗ್ಗನು ಹಂಚುವೆ, ಮಾನಿನಿಯರ ಮನ ತಣಿಸುತ ಚಲಿಸುವೆ, ನನ್ನ ಸಮಾನರಾರಿಹರು.
ಮಹಿಳಾ ಮಣಿಗಳೇ ಅರಿವಾಯಿತೆ ನಿಮಗೆ ನಾನಾರೆಂದು, ಮಹಿಳಾ ಮಣಿಗಳೇ ಅರಿವಾಯಿತೆ ನಿಮಗೆ ನಾನಾರೆಂದು, ಜಯ ಜಯವೆನ್ನಿರಿ ಚಪ್ಪಾಳೆ ತಟ್ಟಿರಿ, ಜಯ ಜಯವೆನ್ನಿರಿ ಚಪ್ಪಾಳೆ ತಟ್ಟಿರಿ, ಸಾವಿರ ರಂಗಿನ ಕುಪುಸದ ಕಣಕೆ ನೀವಿಂದು, ಸಾವಿರ ರಂಗಿನ ಕುಪುಸದ ಕಣಕೆ ನೀವಿಂದು, ವಸಂತದಿಂದ ಶಿಶಿರದವರೆಗೆ ಶುಭವನ್ನು ಕೋರುತ ನಿಮ್ಮೊಡನಿರುವೆನು ಎಂದೆಂದು, ವಸಂತದಿಂದ ಶಿಶಿರದವರೆಗೆ ಶುಭವನ್ನು ಕೋರುತ ನಿಮ್ಮೊಡನಿರುವೆನು ಎಂದೆಂದು, ನನ್ನ ಸಮಾನರಾರಿಹರು, ನನ್ನ ಸಮಾನರಾರಿಹರು. ರಚನೆ ರಾಜೇಂದ್ರ ಪ್ರಸಾದ್. ನಮಸ್ಕಾರ.